ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಜನಾರ್ದನ್ ಹಾಗೂ ಗಾಯತ್ರಿಯವರು ತನ್ನ ಹೆತ್ತವರಲ್ಲ, ಆ ಕುಟುಂಬ ತನ್ನದಲ್ಲ ಎನ್ನುವುದು ಗೊತ್ತಾಗಿ ನೀತುಗೆ ಆಘಾತವಾಗಿತ್ತು. ಅರ್ಚಕರು ಹೇಳಿದ ಮಾತನ್ನು ನಂಬಲಾಗದೆ ಕಲ್ಲಿನಂತೆ ಕುಳಿತಿದ್ದವಳನ್ನು ನೋಡಿ ಅವಳ ಭುಜದ ಮೇಲೆ ಕೈ ಇಟ್ಟಳು ರೂಪಾ. ಆಗ ಎಚ್ಚೆತ್ತವಳು, ಏನು ಹೇಳ್ತಾ ಇದ್ದೀರಾ ನೀವು? ಇದೆಲ್ಲ ಹೇಗೆ ಸಾಧ್ಯ? ಪ್ಲೀಸ್ ಏನೇನೋ ಹೇಳಬೇಡಿ. ನೀವು ವನಜಾಕ್ಷಿ ಅನ್ನೋರ ಬಗ್ಗೆ ಹೇಳ್ತಿರೋದು ನಿಜಾನೇ ಆಗಿರಬಹುದು. ಆದರೆ ನನಗೂ ಅವರಿಗೂ ಯಾವ ಸಂಬಂಧನೂ ಇಲ್ಲ. ನಾನು ಜನಾರ್ದನ್ ಹಾಗೂ ಗಾಯತ್ರಿ ಮಗಳು ನೀತು. ನೀವು ತಿಳ್ಕೊಂಡಿರೋ ಹಾಗೆ ನಾನು ವನಜಾಕ್ಷಿಯವರ ಮಗಳಲ್ಲ ಎಂದು ಹೇಳಿದವಳ ಮಾತಿಗೆ ಮುಗುಳು ನಕ್ಕಿದ್ದರು ಅರ್ಚಕರು. ನಿನಗೆ ಈ ವಿಷಯ ಹೇಳಿ ಆಘಾತ ಆಗಿದೆ ಅನ್ನೋದು ನನಗೆ ಗೊತ್ತು. ಯಾಕಂದರೆ ಇಷ್ಟು ದಿನ ಅವರೆಲ್ಲ ಅಪ್ಪ ಅಮ್ಮ ಎಂದು ಕೊಂಡಿದ್ದ ನಿನಗೆ ಈಗ ಏಕಾಏಕಿ ಅವರು ನಿನ್ನ ಹೆತ್ತವರಲ್ಲ ಅಂದರೆ ನಂಬೋದು ಅಸಾಧ್ಯ ಅನ್ನೋದು ನನಗೆ ಅರ್ಥ ಆಗುತ್ತೆ. ಆದರೆ ನೀನು ನಂಬಿ ನಂಬಿದರೂ ನಂಬದೇ ಹೋದರೂ ಇದೇ ಸತ್ಯ. ಮಾರನೇ ದಿನ ಬೆಳಿಗ್ಗೆ ಎಂದಿನಂತೆ ಅಮ್ಮನವರ ದೇವಸ್ಥಾನ ಸ್ವಚ್ಛ ಮಾಡಲು ಬಂದ ನನಗೆ ಗರ್ಭಗುಡಿಯಲ್ಲಿ ಮಗುವಿನ ಅಳುವಿನ ಸದ್ದು ಕೇಳಿ ಓಡಿ ಬಂದಿದ್ದೆ. ಅಲ್ಲಿ ನೀನು ಪದ್ಮಾವತಿ ಅಮ್ಮನವರ ಕಾಲ ಬುಡದಲ್ಲಿ ಮಲಗಿ ಅಳುತ್ತಿದ್ದೆ. ನಿನಗೆ ಜನ್ಮ ಕೊಟ್ಟ ತಾಯಿ ಪಕ್ಕದಲ್ಲೇ ಶವವಾಗಿ ಮಲಗಿದ್ದಳು. ಮೊದಲಿಗೆ ಗರ್ಭಗುಡಿ ಮೈಲಿಗೆ ಆಯ್ತಲ್ಲ ಎನ್ನುವ ಯೋಚನೆ ಬಂದರೂ ಸಹ ಆಮೇಲೆ ಊರಿನವರ ಸಹಾಯದಿಂದ ನಿನ್ನ ಹಾಗೂ ನಿನ್ನ ತಾಯಿಯನ್ನ ಹೊರಗೆ ಮಲಗಿಸಿದೆ. ನಿನ್ನ ತಾಯಿಯ ಊರು ಇದಲ್ಲ, ಮೂರು ದಿನ ಊರಿನ ಆಚೆ ಇದೆ. ಅವರು ಪ್ರತಿ ಶುಕ್ರವಾರ ಮಂಗಳವಾರ ತಪ್ಪದೆ ದೇವಸ್ಥಾನಕ್ಕೆ ಬಂದು ಆ ದೇವಿ ದರ್ಶನ ಮಾಡುತ್ತಿದ್ದರಿಂದ ನನಗೆ ನಿನ್ನ ತಾಯಿ ತುಂಬ ಚೆನ್ನಾಗಿ ಪರಿಚಯ ಇದ್ದರು. ಅವಳು ಸತ್ತಿರೋದನ್ನು ನೋಡಿ ನಿಜಕ್ಕೂ ನನಗೆ ಆಘಾತವಾಗಿತ್ತು. ಇಲ್ಲಿಗೆ ಬಂದಾಗೆಲ್ಲ ದೇವಿಯ ಮೂರ್ತಿಯ ಬಳಿ ಅವಳ ಕಷ್ಟನೆಲ್ಲ ಹೇಳಿಕೊಂಡು ಅಳುತ್ತಿದ್ದರಿಂದ ನನಗೂ ಅವಳ ಪರಿಸ್ಥಿತಿಯ ಬಗ್ಗೆ ಅರಿವಿತ್ತು. ಏನಾಯಿತು ಎಂದು ಅವರ ಅಕ್ಕಪಕ್ಕದ ಮನೆಯವರನ್ನು ವಿಚಾರಿಸಿದಾಗ ಕೆಲವು ನೋಡಿರೋದನ್ನು ಹೇಳಿದಾಗಲೇ ನನಗೆ ಎಲ್ಲ ಅರ್ಥ ಆಗಿದ್ದು. ನೀನು ಅವಳ ಕೈಗೆ ಸಿಕ್ಕರೆ ನಿನ್ನನ್ನು ಕೊಲ್ಲುತ್ತಾನೆ ಎಂದು ಯೋಚನೆ ಮಾಡಿ ನಿನ್ನ ತಾಯಿದು ಅನಾಥ ಶವ ಅಂತ ನಮ್ಮ ಊರಿನಲ್ಲೇ ಒಬ್ಬರ ಜಮೀನಿನಲ್ಲಿ ಮಣ್ಣು ಮಾಡಿಸಿದೆ.
ನಂತರ ನಿನ್ನನ್ನು ಅವನಿಗೆ ಗೊತ್ತಿಲ್ಲದ ಹಾಗೆ ಎಲ್ಲಿ ಬಚ್ಚಿಡೋದು ಅಂತ ಯೋಚಿಸುತ್ತಿರುವಾಗಲೇ ಸಿಕ್ಕಿದ್ದು ಗಾಯತ್ರಿ ಹಾಗೂ ಜನಾರ್ದನ್. ಈ ತಾಯಿ ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ಕರುಣಿಸುವುದರಲ್ಲಿ ಎತ್ತಿದ ಕೈ. ಹಾಗಾಗಿ ಸಂತಾನ ಫಲ ಕೇಳಿಕೊಂಡು ಬೇರೆ ಬೇರೆ ಕಡೆಯಿಂದ ಎಲ್ಲ ಜನರು ಬರುತ್ತಿದ್ದರು. ಹಾಗೆ ಜನಾರ್ದನ್ ಹಾಗೂ ಗಾಯತ್ರಿ ಅವರಿಗೂ ಕೂಡ ನಾಲ್ಕು ವರ್ಷದಿಂದ ಮಕ್ಕಳಿಲ್ಲ ಅಂತ ಈ ತಾಯಿನ ಬೇಡೋಕ್ಕೂ ಬಂದಿದ್ರು. ಆಗಲೇ ಅವರು ನಿನ್ನ ನೋಡಿದ್ದು. ನಮ್ಮ ಇಬ್ಬರಿಗೂ ಮಕ್ಕಳು ಆಗೋದೇ ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಆದರೂ ಕೂಡ ವಿಜ್ಞಾನವನ್ನು ಮೀರಿಸುವ ಶಕ್ತಿ ಈ ತಾಯಿಗೆ ಇದ ಇದೆ ಅಂತ ನಂಬಿದ್ದೀವಿ. ಅಪ್ಪ ಅಮ್ಮನ ಸ್ಥಾನ ತುಂಬೋಕೆ ಹೆತ್ತ ಮಕ್ಕಳೇ ಆಗಬೇಕು ಅಂತೇನೂ ಇಲ್ಲ. ಮಕ್ಕಳಿಲ್ಲದ ನಮಗೆ ಈ ರೂಪದಲ್ಲಿಯಾದರೂ ನಮ್ಮ ಮಡಿಲು ತುಂಬಿಸಿದ್ದಾಳೆ ಆ ತಾಯಿ ಎಂದು ಭಾವಿಸುತ್ತೇವೆ. ನಾವೇ ಈ ಮಗುವನ್ನು ಸಾಕುತ್ತೀವಿ ಎಂದು ಅವರಿಬ್ಬರೂ ಹೇಳಿದಾಗ ಆ ಆ ತಾಯಿಯೇ ಅವನಿಂದ ತಪ್ಪಿಸಿಕೊಳ್ಳೋಕೆ ನಿನಗೆ ಈ ವ್ಯವಸ್ಥೆ ಮಾಡಿದ್ದಾಳೆ ಅಂದುಕೊಂಡು ಎಲ್ಲ ವಿಷಯವನ್ನು ಅವರಿಗೆ ಹೇಳಿ, ನಿನಗೆ ಜನ್ಮ ಕೊಟ್ಟ ಅಪ್ಪನಿಂದ ನಿಮ್ಮನ್ನು ದೂರ ಇರಿಸಿ ಕಾಪಾಡುವಂತೆ ಹೇಳಿದೆ. ಜೊತೆಗೆ ನಿನಗೆ ಆ ತಾಯಿ ಅನುಗ್ರಹ ಕೂಡ ಬೇಕು ಅಂತ ವರ್ಷದಲ್ಲಿ ಒಂದು ದಿನವಾದರೂ ಇಲ್ಲಿಗೆ ಕರೆದುಕೊಂಡು ಬನ್ನಿ ಅಂದಾಗ ನೀನು ಹುಟ್ಟಿದ ದಿನವೇ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ನಿನ್ನನ್ನು ಅವರ ಹೆತ್ತ ಮಗಳಿಗಿಂತ ಚೆನ್ನಾಗಿ ನೋಡಿಕೊಂಡ್ರು. ನೀನು ಆ ಮನೆ ಸೇರಿದ ಶುಭ ಗಳಿಗೆಯೋ ಏನೋ, ಜನಾರ್ದನ್ ಹಾಗೂ ಗಾಯತ್ರಿಯವರಿಗೆ ಕೆಲವು ವರ್ಷದಲ್ಲಿ ವಿಜ್ಞಾನವನ್ನು ಸಹ ಮೀರಿ ಹೆಣ್ಣು ಮಗುವಾಗಿತ್ತು. ತಾವು ಜನ್ಮ ಕೊಟ್ಟ ಮಗಳು ಹುಟ್ಟಿದ ಮೇಲೂ ಸಹ ನಿನಗೆ ಬೆ ಕೊಡಬೇಕಾದ ಪ್ರೀತಿಯಲ್ಲಿ ಎಳ್ಳಷ್ಟು ಸಹ ಕೊರತೆಯಾಗಲಿಲ್ಲ ಎನ್ನುವುದು ಇಷ್ಟು ದಿನ ನೀನು ಅವರ ಸ್ವಂತ ಮಗಳಲ್ಲ ಎನ್ನುವ ಅನುಮಾನ ಕೂಡ ನಿನಗೆ ಬಾರದ ರೀತಿ ನೋಡಿಕೊಂಡಿರುವುದೇ ಸಾಕ್ಷಿ. ನಿನ್ನ ಹುಟ್ಟಿಗೆ ಕಾರಣ ಆದ ವ್ಯಕ್ತಿಗೆ ಹೆದರಿನೇ ನಿನ್ನ ಇಲ್ಲಿಗೆ ಕಳಿಸೋಕೆ ಹೆದರುತ್ತಾರೆ ಅವರುಗಳು. ಅವನಿಗೆ ಅಪ್ಪಿತಪ್ಪಿ ನೀನೇ ಅವರ ಮಗಳು ಅಂತ ಗೊತ್ತಾದರೆ ನಿನ್ನ ಜೀವಂತವಾಗಿ ಉಳಿಸಲ್ಲ ಎನ್ನುವ ಕಾರಣಕ್ಕೆ ಪೂಜೆ ಮುಗಿದ ಕೂಡಲೇ ನಿನ್ನ ಇಲ್ಲಿಂದ ಕರೆದುಕೊಂಡು ಹೋಗ್ತಾ ಇದ್ದಿದ್ದು ಎಂದು ಎಲ್ಲವನ್ನು ಹೇಳಿ ಮುಗಿಸಿದರು ಅರ್ಚಕರು. ಹಾಗಿದ್ರೆ ಇವಳ ಅಪ್ಪ ಇನ್ನೂ ಬದುಕಿದ್ದಾನಾ? ಈಗ ಅವನು ಎಲ್ಲಿ ಇದ್ದಾನೆ? ಇನ್ನೂ ಇವಳಿಗೋಸ್ಕರ ಹುಡುಕ್ತಾನೆ ಇದ್ದಾನಾ ಎಂದು ಕುತೂಹಲದಿಂದ ಪ್ರಶ್ನೆ ಕೇಳಿದಳು ರೂಪಾ.
ಅದರ ಬಗ್ಗೆ ನನಗೆ ಗೊತ್ತಿಲ್ಲಮ್ಮ. ಅವನ ಹೆಂಡತಿಯ ಸಾವಿಗೆ ಅವನೇ ಕಾರಣ ಅನ್ನುವುದು ಗೊತ್ತಾಗಿ ಊರಿನ ಜನ ಎಲ್ಲ ಅವನ ವಿರುದ್ಧ ಸಿಡಿದೆದ್ದು ನಿಂತಿದ್ದರು. ಅವನಿಗಾಗಿ ಎಲ್ಲ ಕಡೆ ಹುಡುಕಿಸಿದರೂ ಅವನು ಮಾತ್ರ ಯಾರ ಕಣ್ಣಿಗೂ ಬೀಳಲೇ ಇಲ್ಲ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಮಾಯವಾದವನು ಅವನ ಅಮ್ಮ ಸತ್ತಾಗ ಕೂಡ ಅವನನ್ನು ಅವಳನ್ನು ನೋಡಲು ಬಂದಿರಲಿಲ್ಲ. ಹಾಗಾಗಿ ಅವನು ಸತ್ತಿದ್ದಾನೋ ಅಥವಾ ಬದುಕಿದ್ದಾನೋ, ಬದುಕಿದ್ರೂ ಅವನು ಎಲ್ಲಿ ಇದ್ದಾನೆ, ನಿನ್ನ ಹುಡುಕ್ತಾ ಇದ್ದಾನೋ ಇಲ್ವೋ ಯಾವ ಒಂದು ವಿಷಯ ಕೂಡ ಗೊತ್ತಿಲ್ಲ. ಆದರೆ ನನಗೆ ಅನ್ನಿಸೋ ಪ್ರಕಾರ ಅವನು ಎಲ್ಲೋ ಒಂದು ಕಡೆ ಜೀವಂತವಾಗಿ ಇದ್ದಾನೆ ಎಂದು ತಮ್ಮ ಅನುಮಾನವನ್ನು ಹೊರಹಾಕಿದರು. ಅವರ ಮಾತು ಮುಗಿದ ಮೇಲೆ ಕೆಲವು ನಿಮಿಷ ಗಾಢ ಮೌನ. ನಾನು ಅವರನ್ನ ನೋಡಬೇಕು ಎಂಬ ನೀತುವಿನ ಮಾತಿಗೆ ಇಬ್ಬರೂ ಅವಳ ಮುಖ ನೋಡಿದರು. ಯಾರನ್ನೇ? ಅವಳ ಮಾತು ಅರ್ಥ ಆಗದೆ ಕೇಳಿದಳು ರೂಪಾ. ನನ್ನ ಹೆತ್ತವಳನ್ನ ನೋಡಬೇಕು. ತನ್ನ ಭಾವನೆಗಳನ್ನ ತನ್ನಲ್ಲೇ ಬಂಧಿಸುವ ಪ್ರಯತ್ನ ಮಾಡುತ್ತಾ ತೊದಲಿ ನುಡಿದಳು. ನನ್ನ ಜೊತೆ ಬಾಮ್ಮ ಎಂದು ಹೇಳಿ ಅವರಿಬ್ಬರನ್ನು ಎಲ್ಲಿಗೋ ಕರೆದುಕೊಂಡು ಹೊರಟರು ಅರ್ಚಕರು. ಆಟೋದ ಮೂಲಕ ಅವರಿಬ್ಬರನ್ನು ಒಂದು ಮನೆಯ ಮುಂದೆ ಇಳಿಸಿ ಆಟೋದವರಿಗೆ ದುಡ್ಡು ಕೊಟ್ಟು ಇಬ್ಬರನ್ನು ಮುಂದೆ ಕರೆದುಕೊಂಡು ಹೊರಟರು. ಹಳೇ ಕಾಲದ ಮನೆ. ಯಾರೂ ವಾಸವಿಲ್ಲದೆ ಇದ್ದ ಕಾರಣ ಪಾಳು ಬಿದ್ದ ಮನೆಯ ಹಾಗೆ ಕಾಣುತ್ತಿತ್ತು. ಎಲ್ಲಿ ನೋಡಿದರೂ ಅಲ್ಲಿ ಜೇಡ ತನ್ನ ಕೈ ಚಳಕವನ್ನು ಪ್ರದರ್ಶಿಸಿತ್ತು. ಅದಾಗಲೇ ಗೆದ್ದಲು ಹುಳುಗಳು ಮರದ ತೊಲೆಗಳನ್ನೆಲ್ಲ ತಿನ್ನಲು ಆರಂಭಿಸಿದ್ದರಿಂದ ಇನ್ನು ಕೆಲವೇ ವರ್ಷದಲ್ಲಿ ಮನೆ ಬಿದ್ದು ಹೋಗುವ ಸ್ಥಿತಿಯಲ್ಲಿ ಇತ್ತು. ಬಾಗಿಲು ತೆಗೆದು ಒಳಗೆ ಬಂದ ಅರ್ಚಕರು ನೀತು ಹಾಗೂ ರೂಪಾಗೂ ಒಳಗೆ ಬರುವ ಹಾಗೆ ಸೂಚಿಸಿದರು. ಅರ್ಚಕರೇ, ಇದೆಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ ನಮ್ಮನ್ನ? ಇದು ಯಾರ ಮನೆ ಎಂದು ಅನುಮಾನದಲ್ಲಿಯೇ ಕೇಳಿದಳು ರೂಪಾ. ಇದೇ ವನಜಾಕ್ಷಿ ಇದ್ದ ಮನೆ ಎಂದು ಹೇಳಿ ಒಳಗೆ ನಡೆದರು. ಜೇಡರ ಬಲೆಯನ್ನು ಕೈನಲ್ಲಿಯೇ ಸರಿಸುತ್ತಾ ಒಳಗೆ ಬಂದರು ಎಲ್ಲರೂ. ಹಾಲ್ನ ಒಂದು ಬದಿಯಲ್ಲಿ ವನಜಾಕ್ಷಿ ಹಾಗೂ ರಘುವಿನ ಫೋಟೋವನ್ನು ನೇತು ಹಾಕಿತ್ತು. ಅದರ ಕಡೆ ಬೊಟ್ಟು ಮಾಡುತ್ತಾ, ಅವರೇ ನಿನ್ನ ಹೆತ್ತ ಅಮ್ಮ ಎಂದು ಹೇಳಿದ ಅರ್ಚಕರ ಮಾತಿಗೆ ಇಬ್ಬರೂ ಅಲ್ಲಿ ದೃಷ್ಟಿ ನೆಟ್ಟರು.
ತಕ್ಷಣ ರೂಪಾ ಗೋಡೆಯಿಂದ ಫೋಟೋ ತೆಗೆದು ಧೂಳನ್ನೆಲ್ಲ ಕ್ಲೀನ್ ಮಾಡಿ ನೀತುವಿನ ಕೈಗೆ ಕೊಟ್ಟಳು. ಅವರ ಮುಖವನ್ನು ಸರಿಯಾಗಿ ದಿಟ್ಟಿಸಿ ನೋಡಿದವಳಿಗೆ ತನ್ನ ಕನಸಿನಲ್ಲಿ ಕಾಣಿಸಿದ ತುಂಬು ಗರ್ಭಿಣಿ ಹೆಣ್ಣು ಇವರೇ ಎನ್ನುವುದು ಅರ್ಥ ಆಗಿತ್ತು. ಜೊತೆಗೆ ತಾನು ತನ್ನ ಅಮ್ಮನ ಪಡಿಯಚ್ಚು ಎಂದುಕೊಂಡಳು. ಸ್ವಲ್ಪ ಸಮಯ ಆ ಫೋಟೋವನ್ನೇ ನೋಡಿದವಳು ನಂತರ ತನ್ನ ಕೈಯಿಂದಲೇ ಆ ಫೋಟೋದ ಗ್ಲಾಸ್ ಒಡೆದು ಹಾಕಿದಾಗ, ಹೇ ನೀತು ಎಂದು ರೂಪಾ ಗಾಬರಿಯಿಂದ ಕೂಗಿದರೆ ಅರ್ಚಕರು ಕೂಡ ಗೊಂದಲದ ಮುಖಭಾವದಲ್ಲಿ ನೋಡಿದರು. ಫ್ರೇಮ್ ಒಡೆದು ಹಾಕಿದ ನಂತರ ಅಲ್ಲಿಯ ಫೋಟೋವನ್ನು ಕೈಗೆ ತೆಗೆದುಕೊಂಡು ಮಧ್ಯದಲ್ಲಿ ಹರಿದಳು. ರಘು ಹಾಗೂ ವನಜಾಕ್ಷಿ ಇಬ್ಬರೂ ಕೂಡ ಬೇರೆ ಆದ ಬಳಿಕ ತನ್ನಮ್ಮನ ಫೋಟೋವನ್ನು ಕಣ್ಣಿಗೆ ಒತ್ತಿಕೊಂಡು ಮುತ್ತು ಕೊಟ್ಟವಳು ರಘುವಿನ ಫೋಟೋವನ್ನು ಕೋಪದಿಂದ ಹರಿದು ಬಿಸಾಡಿದಳು. ಅವಳು ಹಾಗೆ ಮಾಡಲು ಏನು ಕಾರಣ ಎನ್ನುವುದು ಇಬ್ಬರಿಗೂ ಗೊತ್ತಾಗಿತ್ತು. ಗ್ಲಾಸ್ ಒಡೆದಿದ್ದ ಪರಿಣಾಮ ಸಣ್ಣದಾಗಿ ನೀತುವಿನ ಕೈಯಲ್ಲಿ ಹರಿಯುತ್ತಿದ್ದ ರಕ್ತಕ್ಕೆ ಒಂದು ಬಟ್ಟೆ ಕಟ್ಟಿದಳು ರೂಪಾ. ನಂತರ ವನಜಾಕ್ಷಿ ಬಳಸುತ್ತಿದ್ದ ಎಲ್ಲ ವಸ್ತುಗಳನ್ನು ನೋಡಿಕೊಂಡು ಮತ್ತೊಮ್ಮೆ ವನಜಾಕ್ಷಿಯ ಗೋರಿಯ ಬಳಿ ಹೋಗಿ ಅದಕ್ಕೆ ಪೂಜೆ ಕೂಡ ಸಲ್ಲಿಸಿ ಇಷ್ಟು ದಿನ ತನ್ನ ಮನಸ್ಸಿನಲ್ಲಿ ಕೊರೆಯುತ್ತಿದ್ದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹುಡುಕಿಕೊಂಡು ರೂಪಾಳ ಜೊತೆ ಮನೆಗೆ ಹಿಂತಿರುಗುವ ವೇಳೆ ರಾತ್ರಿ ಎಂಟು ಗಂಟೆಯಾಗಿತ್ತು. ಅರೆ ನೀತು, ಏನು ಮಾಡ್ತಾ ಇದ್ದೀಯಾ? ಯಾಕೆ ಹೀಗೆ ನಮ್ಮ ಕಾಲಿಗೆ ಬೀಳುತ್ತಿದ್ದೀಯಾ ಎಂದು ಜನಾರ್ದನ್ ಹಾಗೂ ಗಾಯತ್ರಿ ಇಬ್ಬರೂ ಕೂಡ ಗೊಂದಲದಿಂದ ಕೇಳಿದರು. ಅಲ್ಲಿಂದ ಮನೆಗೆ ಬಂದ ಮೇಲೆ ಇಷ್ಟು ವರ್ಷ ತನ್ನನ್ನು ಹೆತ್ತ ಮಗಳಿಗಿಂತ ಹೆಚ್ಚಾಗಿ ಸಾಕಿದ ಜನಾರ್ದನ್ ಮತ್ತು ಗಾಯತ್ರಿ ಅವರ ಕಾಲಿಗೆ ಬಿದ್ದವಳ ಕಣ್ಣಲ್ಲಿ ಕೃತಜ್ಞತೆಯ ಭಾವದ ಜೊತೆಗೆ ತಾನು ಈ ಮನೆಯವಳಲ್ಲ ಎನ್ನುವ ನೋವು ಕೂಡ ಇತ್ತು. ನಂತರ ಮೇಲೆ ಎದ್ದು ಇಬ್ಬರನ್ನು ತಬ್ಬಿಕೊಂಡು,
ನಿಮ್ಮಂಥ ಅಪ್ಪ ಅಮ್ಮನನ್ನು ಪಡೆಯೋಕೆ ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ದೆನೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ನನಗೆ ನೀವು ಸಿಕ್ಕಿದ್ದೀರ ಎಂದು ಹೇಳಿದವಳ ಮಾತಿಗೆ ಇಬ್ಬರು ಮುಖ ಮುಖ ನೋಡಿಕೊಂಡಿದ್ದರು. ಇದ್ದಕ್ಕಿದ್ದ ಹಾಗೆ ಏನಾಯಿತು ಇವಳಿಗೆ, ಏನೇನೋ ಮಾತಾಡ್ತಾ ಇದ್ದಾಳಲ್ಲ ಎಂದುಕೊಂಡರು. ನೀತು, ಏನಾಯಿತು ಇವತ್ತು ನಿನಗೆ? ಹುಷಾರಾಗಿ ಇದ್ದೀಯ ಅಲ್ವಾ? ಕಣ್ಣಲ್ಲಿ ಯಾಕೆ ನೀರು ಎಂದು ಗಾಯತ್ರಿ ಅವರು ಆತಂಕದಿಂದಲೇ ಕೇಳಿದರು.
ನಾನು ಹುಷಾರಾಗಿಯೇ ಇದ್ದೀನಿ ಅಮ್ಮ, ನನಗೇನೂ ಆಗಿಲ್ಲ, ಸುಮ್ಮನೆ ಹೇಳಬೇಕು ಅನ್ನಿಸಿತು ಹೇಳಿದೆ ಅಷ್ಟೆ ಎಂದು ಬಲವಂತದ ಮುಗುಳು ನಗೆ ನಕ್ಕು ಹೇಳಿದಾಗ, ಸರಿಯಾಯಿತು, ಈಗಷ್ಟೇ ಪ್ರಯಾಣ ಮಾಡಿ ಬಂದಿದ್ದೀಯ, ಹೋಗಿ ಸ್ವಲ್ಪ ಹೊತ್ತು ಮಲಗು, ಅಡುಗೆ ಆದ ಮೇಲೆ ಊಟಕ್ಕೆ ಕರೀತೀನಿ ಎಂದು ಹೇಳಿದಾಗ ಸರಿ ಎಂದು ತಲೆಯಾಡಿಸಿ ತನ್ನ ರೂಮಿಗೆ ಹೋದಳು. ಅದ್ಯಾಕೋ ಅವಳಿಗೆ ತನಗೆ ಎಲ್ಲ ಸತ್ಯ ತಿಳಿದಿದೆ ಎನ್ನುವುದನ್ನು ಅವರಿಬ್ಬರಿಗಾಗಲಿ ಮನೆಯವರಿಗಾಗಲಿ ಹೇಳಬೇಕು ಎನ್ನುವ ಮನಸ್ಸು ಬರಲಿಲ್ಲ. ಇಷ್ಟು ದಿನ ಹೇಗೆ ಇದ್ದೆನೋ ಇನ್ನು ಮುಂದೆ ಕೂಡ ಹಾಗೆಯೇ ಇರಬೇಕು ಎಂದು ನಿರ್ಧಾರ ಮಾಡಿದವಳ ಮನಸ್ಸಿನಲ್ಲಿ ಏನಿತ್ತು ಎನ್ನುವುದು ಗೊತ್ತಿಲ್ಲ. ಮುಂದುವರಿಯುವುದು.